ನಮಸ್ಕಾರ, Prajadhvani ಟಿವಿಯ ವೀಕ್ಷಕರಿಗೆ ಸ್ವಾಗತ. ನಾವು ಹೋದ ಸಂಚಿಕೆಯಲ್ಲಿ ಸಸ್ಯ ಆಹಾರ ಯಾತಕ್ಕೆ ಸೇವನೆ ಮಾಡಬೇಕು, ಅದರಿಂದ ಮುಖ್ಯ ಉದ್ದೇಶ ಏನು, ಉಪಯೋಗ ಏನು ಅಂತ ನೋಡಿದ್ವಿ. ಈ ಸಂಚಿಕೆಯಲ್ಲಿ ಕಲಿಯುಗದಲ್ಲಿ ಮಾಂಸ ಸೇವನೆ ವರ್ಜಿತ ಯಾತಕ್ಕೆ ಅಂತ ನೋಡೋಣ. ಮೊದಲನೇದಾಗಿ ಒಂದು ಸೈಂಟಿಫಿಕ್ ರೀಸನ್ ಇದೆ ನಾವು ಯಾತಕ್ಕೆ ಸಸ್ಯ ಆಹಾರವನ್ನು ಸೇವನೆ ಮಾಡಬೇಕು ಅಂತ. ಯಾಕೆ ಅಂದರೆ ನಮ್ಮ ದೇಹದ ರಚನೆ ಹೇಗೆ ಆಗಿದೆ ಅಂದರೆ, ನಮ್ಮ ದೇಹದ ರಚನೆ ಆಗಿರೋದೇ ಈ ಸಸ್ಯ ಸಸ್ಯಾಹಾರ ಪ್ರಾಣಿಗಳಿರುತ್ತಲ್ಲ, ಹರ್ಬಿವೋರಸ್ ಆನಿಮಲ್ಸ್ ಅಂತ ಏನಿರುತ್ತೆ, ಯಾ ಹಸು, ಕುದುರೆ, ಆನೆ, ಯಾವ್ದು ಸಸ್ಯವನ್ನು ತಿನ್ನೋ ಅಂತ ಪ್ರಾಣಿ ಇರುತ್ತೆ, ಅದರ ಅನಾಟಮಿಗೂ ನಮ್ಮ ಅನಾಟಮಿಗೂ ನೋಡಿದ್ರೆ ದೇಹ ಹೇಗೆ ರಚನೆ ಆಗಿದೆ ಅದು ಒಂದೇ ಥರ ಇದೆ. ಹೇಗೆ ಅಂದರೆ, ಮೊದಲನೇದಾಗಿ ನಮ್ಮ ಹಲ್ಲು, ಯಾವುದು ಮಾಂಸ ತಿನ್ನೋ ಅಂಥ ಕಾರ್ನಿವೋರಸ್ ಆನಿಮಲ್ಸ್ ಇರುತ್ತೆ, ಅದ್ರ ಕೋರೆ ಹಲ್ಲು ನೋಡಿದ್ರೆ ಉದ್ದ ಇರುತ್ತೆ, ಚೂಪಾಗಿರುತ್ತೆ, ಅದು ನೀವು ಗಮನಿಸಿರ್ತೀರ. ಆದರೆ ನಮ್ಮ ಮಾನವ ದೇಹದ ಹಲ್ಲು ಅದು ಉದ್ದ ಚೂಪಾಗಿ ಆ ಥರ ಇಲ್ಲ. ನಮ್ಮ ಹಲ್ಲು ಯಾವ ಸಸ್ಯ ವರ್ಗದ ಪ್ರಾಣಿ ಇರುತ್ತೆ, ಸಸ್ಯಾಹಾರವನ್ನು ತಿನ್ನೋ ಪ್ರಾಣಿ ಇರುತ್ತೆ, ಅದೇ ಥರನ ನಮ್ಮ ಹಲ್ಲೂ ಅದೇ ಥರ ಇರೋದು. ಕೆನೈನ್ಸ್ ಅಂತ ಏನು ಕರಿತೀವಿ, ಕೋರೆ ಹಲ್ಲು ಅದೇ ಥರ ಇದೆ. ಇನ್ನೊಂದು ನಮ್ಮ ಡಿಸೈನ್ ಯಾವ ಥರ ಆಗಿದೆ ಅಂದರೆ, ಹರ್ಬಿವೋರಸ್ ಆನಿಮಲ್ ಥರಾನೇ ಅಂದರೆ ಮೋಲಾರ್, ನಮ್ಮ ದವಡೆ ಹಲ್ಲು, ನಮ್ಮ ದವಡೆ ಹಲ್ಲು ನಮಗೆ ಜಾಸ್ತಿ ಇದೆ. ಕಾರ್ನಿವೋರ್ಸಲ್ಲಿ ದವಡೆ ಹಲ್ಲು ಅಷ್ಟೊಂದಿಲ್ಲ. ನಮಗೆ ಯಾತಕ್ಕೆ ದವಡೆ ಹಲ್ಲು ಜಾಸ್ತಿ ಇದೆ ಅಂದರೆ ನಾವು ಅಗಿಬೇಕು, ನಾವು ಅಗಿಯೋದು ಜಾಸ್ತಿ, ಯಾಕಂದರೆ ಸಸ್ಯವರ್ಗ ಆ ಸಸ್ಯಾಹಾರನ ತಿನ್ನೋದು ಅಗದು ಅಗದು ತಿನ್ನೋದು, ಸೊ ಅದಕ್ಕೆ ದವಡೆ ಹಲ್ಲು ಜಾಸ್ತಿ ಇದೆ. ಇನ್ನೊಂದು ನಮ್ಮ ಜಾ ಮೂವ್ಮೆಂಟ್. ನೀವು ಕಾರ್ನಿವೋರಸ್ ಆನಿಮಲ್ಸ್ ನೋಡಿದ್ರೆ ಅವ್ರು ಹಿಂಗೆ ಇಷ್ಟು ಮಾತ್ರ ಅದ್ರದ್ದು ಮೇಲೆ ಕೆಳಗೆ ಮಾತ್ರ ಹೋಗುತ್ತೆ ಅದ್ರ ದವಡೆ. ಆದರೆ ನ ಹರ್ಬಿವೋರಸ್ ಆನಿಮಲ್ಸ್ ಮತ್ತು ಮನುಷ್ಯರ ದವಡೆ ಹೇಗಿದೆ ಅಂದರೆ ಮೇಲೆ ಕೆಳಗೆ ಹೋಗುತ್ತೆ ಪ್ಲಸ್ ಸೈಡ್ ವೇಸ್. ಹೌದು, ನೀವು ಹಸುನ ನೋಡಿದರೆ ಅದು ಆ ಅಂತ ಮೇಯ್ತಾ ಇರುತ್ತೆ, ಲ್ಯಾಟ್ರಲ್ ಮೂವ್ಮೆಂಟ್ ಇರುತ್ತೆ ದವಡೆದು, ಅದು ಮನುಷ್ಯರಿಗೂ ಇದೆ. ಸೊ ಈ ಡಿಸೈನ್ ಆಗಿರೋದು ಸಸ್ಯಾಹಾರ ತಿನ್ನೋದಕ್ಕೇನೆ ದೇಹ ಡಿಸೈನ್ ಆಗಿರೋದು. ಇನ್ನೊಂದೇನು ಅಂದರೆ, ನಮ್ಮ ಹರ್ಬಿವೋರಸ್ ಆನಿಮಲ್ಸಲ್ಲಿ ಲಾಂಗ್ ಇಂಟೆಸ್ಟೈನ್, ಶಾರ್ಟೆಸ್ಟ್ ಇಂಟೆಸ್ಟೈನ್ ಎರಡೂ ಇದೆ. ಮನುಷ್ಯರಲ್ಲೂ ಅಷ್ಟೇ ಸ್ಮಾಲ್ ಇಂಟೆಸ್ಟೈನ್, ಲಾಂಗ್ ಇಂಟೆಸ್ಟೈನ್ ಎರಡೂ ಇದೆ. ಆದರೆ ಕಾರ್ನಿವೋರಸ್ ಆನಿಮಲ್ಸಲ್ಲಿ ಬರೀ ಸ್ಮಾಲ್ ಇಂಟೆಸ್ಟೈನ್ ಇದೆ, ಅದರಲ್ಲಿ ಲಾರ್ಜ್ ಇಂಟೆಸ್ಟೈನ್ ಇಲ್ಲ, ಲಾಂಗ್ ಇಂಟೆಸ್ಟೈನ್ ಇಲ್ಲ ಕಾರ್ನಿವೋರಸ್ಸಲ್ಲಿ. ಅದೇನು ಮಾಂಸ ತಿನ್ನುತ್ತೆ ಅದು ಬೇಗ ಜೀರ್ಣ ಆಗಿ ಅದು ಹೊಟ್ಟೋಗ್ಬಿಡುತ್ತೆ. ನಮಗೆ ಲಾಂಗ್ ಇಂಟೆಸ್ಟೈನ್ ಇರೋ ಕಾರಣಕ್ಕೆ ಅದು ಅಲ್ಲೇ ಆ ಮಾಂಸ ಅಲ್ಲೇ ಎರಡು ಮೂರು ದಿನ ಬೇಕದು ಡೈಜೆಸ್ಟ್ ಆಗೋದಕ್ಕೆ, ಸೊ ಅದು ಅಲ್ಲೇ ಕೊಳೆಯುತ್ತೆ. ಸೊ ಆ ಕಾರಣಕ್ಕೆ ನಮ್ಮ ದೇಹದ ಡಿಸೈನ್ ಆ ಥರ ಆಗಿರೋದ್ರಿಂದ ನಾವು ಸಸ್ಯಾಹಾರಕ್ಕೆ ಅದು ಡಿಸೈನ್ ಆಗಿರೋದು. ಇನ್ನೊಂದು ಏನು ಅಂದರೆ, ನಮ್ಮ ಹೊಟ್ಟೆಲಿರೋ ಆ್ಯಸಿಡ್, ಹೊಟ್ಟೆಲಿ ಆಸಿಡ್ ಏನು ಪ್ರೊಡ್ಯೂಸ್ ಆಗುತ್ತೆ ಅದನ್ನು ಜೀರ್ಣ ಮಾಡೋದಕ್ಕೆ, ಆಹಾರ ಜೀರ್ಣ ಮಾಡೋಕ್ಕೆ ಕಾರ್ನಿವೋರಸ್ ಆನಿಮಲ್ಸಲ್ಲಿ ತುಂಬ ಹೆಚ್ಚಿನ ಪ್ರಮಾಣದ ಆಸಿಡ್ ಇರುತ್ತೆ. ಯಾಕಂದರೆ ಅದು ಆ ಮೂಳೆ, ಮಾಂಸ ಅದೆಲ್ಲ ಡೈಜೆಸ್ಟ್ ಮಾಡಬೇಕು. ನಮ್ಮ ದೇಹದಲ್ಲಿ ಅದಕ್ಕಿಂತ ಇಪ್ಪತ್ತು ಪಟ್ಟು ಕಮ್ಮಿ ಆಸಿಡ್ ಇರೋದು ಹರ್ಬಿವೋರಸ್ ಆನಿಮಲ್ಸಲ್ಲಿ, ಮನುಷ್ಯರಲ್ಲಿ ಒಂದೇ ಥರ ಇದೆ ಆ ಡಿಸೈನ್. ಸೊ ಇದು ಡಿಸೈನ್ ಆಗಿರೋದೇ ಹಾಗೆ ಸಸ್ಯ ಆಹಾರ ತಿನ್ನೋದಕ್ಕೆ. ಅದು ಒಂದು ಸೈಂಟಿಫಿಕ್ ರೀಸನ್. ಇನ್ನೊಂದು ಏನು ಅಂದರೆ ಲೈಟ್ ಮತ್ತು ಡೆನ್ಸ್. ನಾ ಆಗಲೇ ಹೇಳಿದೆ, ಮಾಂಸಾಹಾರ ತುಂಬ ಡೆನ್ಸು, ಹೆವಿ ಆಹಾರ ಅದು. ಆದರೆ ನಾವು ಏನು ಸಸ್ಯಾಹಾರ ಇದೆ ಅದು ಲೈಟ್, ಬಂದು ಹಗುರವಾದ ಆಹಾರ. ಲೈಟ್ಗೆ ಇನ್ನೊಂದು ಅರ್ಥ ಇದೆ, ಬೆಳಕು ಅಂತ. ಸೊ ಇದು ಸೂರ್ಯನ ಕಿರಣದಿಂದ ಬೆಳಕನ್ನ ತಗೊಂಡು ತಯಾರಿಸಿರುವಂಥ ಆಹಾರ ಆಹಾರ ಅಂದರೆ ಫೋಟೋಸಿಂಥಸಿಸ್ ಮೂಲಕ ಏನು ಆಹಾರ ತಯಾರಾಗಿರುತ್ತೆ ಗಿಡದಲ್ಲಿ, ಆ ಆಹಾರವನ್ನ ನಾವು ಸೇವನೆ ಮಾಡೋದು. ಅದೇ ನಮ್ಮನ್ನ ಮೇಲಕ್ಕೆ ಏರೋದಕ್ಕೆ ಸಹಾಯ ಮಾಡುತ್ತೆ, ಅದು ನಮ್ಮನ್ನ ಹಗುರ ಮಾಡಿ ಮೇಲೆ ಏರೋದಕ್ಕೆ ಸಹಾಯ ಮಾಡುತ್ತೆ. ಸೊ ಅದು ಇನ್ನೊಂದು ಕಾರಣ, ನಾವು ಸಸ್ಯಾಹಾರವನ್ನ ತಿನ್ಬೇಕು, ಮಾಂಸಾಹಾರವನ್ನ ತಿನ್ನಬಾರ್ದು. ಕಲಿಯುಗದಲ್ಲಿ ಇದು ವರ್ಜಿತ. ಇನ್ನೊಂದು ಏನು ಅಂದರೆ ಹೆಲ್ತ್ ರೀಸನ್ಸ್. ಸುಮಾರು ಜನ ಈಗ ಗೊತ್ತಾಗಿದೆ, ಮೆಡಿಕಲ್ ಸೈನ್ಸ್ ಕೂಡ ಹೇಳುತ್ತೆ ಈ ರೆಡ್ ಮೀಟು ಅದೆಲ್ಲ ಕೋಲನ್ ಕ್ಯಾನ್ಸರು ಅದಕ್ಕೆ ತುಂಬ ಲಿಂಕ್ ಆಗಿದೆ ಅಂತ. ಇನ್ನೊಂದು ಎನ್ವೈರನ್ಮೆಂಟು. ಈ ಮೀಟ್ ಇಂಡಸ್ಟ್ರಿ ಅಥವಾ ಪೋಲ್ಟ್ರಿ ಇಂಡಸ್ಟ್ರಿನಲ್ಲಿ ಅವ್ರಿಗೆ ಎಷ್ಟು ನೀರು ಬೇಕು ಅಂದರೆ ಆ ಅಷ್ಟು ನೀರಲ್ಲಿ ಇಪ್ಪತ್ತು ಕೆ ಜಿ ಧಾನ್ಯವನ್ನು ಬೆಳೆದ್ಬಿಡ್ಬೋದು. ಸೊ ಅದಕ್ಕೂ ಅಷ್ಟೇ ಅದು ಒಳ್ಳೆಯದು. ಇನ್ನೊಂದು ಮುಖ್ಯವಾದದ್ದು ಏನು ಅಂದರೆ ಕಾರ್ಮಿಕ್ ಕಾರ್ಮಿಕ ಕಾರಣ. ಸೊ ಯಾವ ಪ್ರಾಣಿಯನ್ನ ತುಂಬ ಲೈಕ್ ವಾದ ಮಾಡ್ತಾರೆ, ಮಾಂಸಾಹಾರವನ್ನು ಯಾಕೆ ಸೇವನೆ ಮಾಡಬೇಕು, ಮಾಡಬಾರ್ದು, ನಾ ಮಾಡ್ಬೋದು ಅಂತೆಲ್ಲ. ಹಿಂದಿನ ಕಾಲದಲ್ಲಿ ಅವರು ಎಲ್ಲ ಉಲ್ಲೇಖ ಕೊಡ್ತಾರೆ, ಮಹಾಭಾರತದಲ್ಲಿ ಅವ್ರು ತಿಂತಾ ಇದ್ರು, ಇವ್ರು ತಿಂತಾ ಇದ್ರು ಅಂತ. ಆದರೆ ನಾವು ಅರ್ಥ ಮಾಡ್ಕೋಬೇಕು ಬೇಕಾಗಿದ್ದು ಏನು ಅಂದರೆ, ಹಿಂದಿನ ಕಾಲದಲ್ಲಿ ತುಂಬ ಪುರಾತನ ಕಾಲದಲ್ಲಿ ಅವ್ರು ತಿಂತಾ ಇದ್ರು, ಅವರು ಬೇಟೆ ಆಡಿ ತಿಂತಾ ಇದ್ರು. ಅಂದರೆ ಒಂದು ಪ್ರಕೃತಿಯಲ್ಲಿ ಆ ಪ್ರಾಣಿಗೆ ತಪ್ ತನ್ನ ಜೀವವನ್ನ ಬ ಬಚಾವ್ ಮಾಡ್ಕೊಳ್ಳೋದಕ್ಕೆ ಒಂದು ಅವಕಾಶ ಇರ್ತಾ ಇತ್ತು. ಅದು ತಪ್ಪಿಸ್ಕೊಂಡು ಹೋಗಿ ಅದ್ರ ಪ್ರಾಣವನ್ನ ಅದು ಸೇವ್ ಬಚಾವ್ ಮಾಡ್ಕೊಳ್ಳೋದಕ್ಕೆ ಒಂದು ಅವಕಾಶ ಇರ್ತಾ ಇತ್ತು. ಸೊ ಬೇಟೆಯಲ್ಲಿ ಹಾಗೆ ನಡೆಯೋದು. ವೈಲ್ಡಲ್ಲೂ ಅಷ್ಟೇ, ಒಂದು ಸಿಂಹ ಜಿಂಕೆಯನ್ನ ಬೇಟೆ ಮಾಡಬೇಕು ಅಂದ್ರೆ ಅದು ಅಟ್ಟಿಸ್ಕೊಂಡು ಹೋಗುತ್ತೆ, ಆ ಜಿಂಕೆಗೆ ಒಂದು ಚಾನ್ಸ್ ಇದೆ ತಪ್ಪಿಸ್ಕೊಳ್ಳೋದಕ್ಕೆ. ನಾವು ಈಗ ಯಾವ ಥರ ಅದನ್ನ ಮಾಡ್ತಾ ಇದ್ದೀವಿ ಅಂದರೆ ತುಂಬ ಹೀನಾಯವಾಗಿ ಅದನ್ನ ಒಂದು ಕನ್ವೇಯರ್ ಬೆಲ್ಟ್ ಮೇಲೆ ಹಾಕಿ ಅದನ್ನ ಕೊಚ್ಚಿ ಅದನ್ನು ತುಂಬ ಹೀನಾಯವಾಗಿ ಅದನ್ನ ಸಾಯ್ ಯುನೋ ಕೊಲ್ತಾ ಇದ್ದೀವಿ. ಸೊ ಅಂತಹದ್ದನ್ನ ಅದು ಏನು ವೇದನೆ ಅನುಭವಿಸುತ್ತೆ ಅದು ಅದರ ಮಸಲ್ ಮೆಮರಿಯಲ್ಲಿ ಉಳ್ಕೊಳ್ಳುತ್ತೆ ಸಾಯುವ ಸಮಯದಲ್ಲಿ, ಆ ವೇದನೆ, ದುಃಖ, ಅಸಹಾಯಕತೆ ಎಲ್ಲ. ಸೊ ಅಂತಹ ಆಹಾರವನ್ನ ಸೇವನೆ ಮಾಡಿದಾಗ ಅದು ಮನುಷ್ಯನ ಮನಸ್ಸಿನ ಮೇಲೆ ತುಂಬ ಅದೇ ದುಷ್ಪರಿಣಾಮ ಬೀರುತ್ತೆ. ಸೇಮ್ ಅದೇನು ವೇದನೆ ಅನುಭವಿಸಿರುತ್ತೆ ಅದೇನೇ ಮನ ಆ ಮಾಂಸ ಸೇವನೆ ಮಾಡಿದಾಗ ಅದು ಬರುತ್ತೆ. ಅದು ಕಾರ್ಮಿಕ್ ಒಂದು ಕಾರ್ಮಿಕವಾದ ಒಂದು ಕಾರಣ. ಮಾಂಸಾಹಾರ ಸೇವನೆ ಕಲಿಯುಗದಲ್ಲಿ ಮಾಡಬಾರ್ದು, ಇದು ವರ್ಜಿತ ಅಂತ. ಯಾಕೆ ಅಂದರೆ ಕಲಿಯುಗದ ರಾಜ ಕಲಿ.
ಆಲ್ರೆಡಿ ಕಲಿಯುಗವನ್ನು ತಾಮಸಿಕವಾಗಿ ಆಲ್ರೆಡಿ ವಾತಾವರಣವನ್ನು ಮಾಡಿಬಿಟ್ಟಿದ್ದಾನೆ ಕಲಿ. ಸೊ ಅದ್ರ ಮೇಲೆ ನಾವು ಎಕ್ಸ್ಟ್ರಾ ತಾಮಸಿಕ ಆಹಾರ ಸೇವನೆ ಮಾಡಿದಾಗ ಅದು ತುಂಬ ತಾಮಸಿಕವಾದ ದುಷ್ಪರಿಣಾಮವನ್ನು ಬೀರುತ್ತೆ. ಇನ್ನೊಂದು ಏನು ಅಂದರೆ, ಇದು ಯಾರಿಗೂ ತಿಳಿದಿಲ್ದೇ ಇರೋ ಅಂತಹ ಕಾರಣ ಯಾತಕ್ಕೆ ನಾವು ಸಸ್ಯಾಹಾರವನ್ನೇ ಸೇವನೆ ಮಾಡಬೇಕು ಅಂದರೆ, ಈ ಸಮಯದಲ್ಲಿ ಏನು ಯುದ್ಧಗಳು ನಡೀತಾ ಇದೆ, ಆ ಯುದ್ಧಕ್ಕೂ ಕಾರಣ ಈ ಮಾಂಸ ಸೇವನೆ. ಹೇಗೆ ಅಂದರೆ, ಪ್ರಕೃತಿಯಲ್ಲಿ ಒಂದು ಬ್ಯಾಲೆನ್ಸ್ ಅಂತ ಇರುತ್ತೆ ಎಕೋಸಿಸ್ಟಮಲ್ಲಿ. ಇಷ್ಟು ಮನುಷ್ಯರಿಗೆ ಇಷ್ಟು ಪ್ರಾಣಿ ಅಂತ ಒಂದು ಎಕೋಸಿಸ್ಟಮಲ್ಲಿ ಲೆಕ್ಕಾಚಾರ ಇರುತ್ತೆ. ಯಾವಾಗ ಪ್ರಾಣಿ ಹತ್ಯೆ ಹೆಚ್ಚಾಗತ್ತೋ, ಅತಿ ಹೆಚ್ಚಾಗತ್ತೋ, ಅದು ಎನರ್ಜಿ ಇಂಬ್ಯಾಲೆನ್ಸ್ ಕ್ರಿಯೇಟ್ ಮಾಡುತ್ತೆ. ಪ್ರಾಣಿಗಳನ್ನು ತುಂಬ ಹೆಚ್ಚಾಗಿ ಕೊಲ್ತಾ ಇರಬೇಕಾದ್ರೆ ಮನುಷ್ಯರ ಸಂಖ್ಯೆ ಹೆಚ್ಚಾಗ್ತಾ ಹೆಚ್ಚಿದೆ, ಪ್ರಾಣಿಗಳ ಸಂಖ್ಯೆ ಕಮ್ಮಿ ಇದೆ. ಆ ಪ್ರಾಣಿ ಕೊಂದಾಗ ಏನು ಎನ್ ನೆಗೆಟಿವ್ ಎನರ್ಜಿ ವೋರ್ಟೆಕ್ಸ್ ಕ್ರಿಯೇಟ್ ಆಗುತ್ತೆ. ಆ ಎನರ್ಜಿ ವೋರ್ಟೆಕ್ಸ್ ಕ್ರಿಯೇಟ್ ಆದಾಗ ಮ ಪ್ರಪಂಚದಲ್ಲಿ ಮನುಷ್ಯರ ಮಾನಸಿಕ ಸಂತುಲನ ಹೊಟ್ಟೋಗುತ್ತೆ, ಅದು ಕೆಡುತ್ತೆ. ಯಾಕಂದರೆ ಅದು ಎನರ್ಜಿ ಡಿಸೈನ್ ಆಗಿರೋದು ಹಾಗೇನೆ, ಭೂಮಿಯಲ್ಲಿ ಈಕ್ವಲ್ ಆಗಿರಬೇಕು. ಸೊ ಯಾವಾಗ ಅದು ಹೆಚ್ಚಾಗಿ ಪ್ರಾಣಿ ಅಷ್ಟು ಹತ್ಯೆ ಆಗುತ್ತೋ ಅದನ್ನು ಬ್ಯಾಲೆನ್ಸ್ ಮಾಡಬೇಕು ಅಂದರೆ ಅದೇ ಪ್ರಮಾಣದಲ್ಲಿ ಮನುಷ್ಯರ ಹತ್ಯೆಯೂ ಆಗಬೇಕು. ಇದೇ ಕಾರಣಕ್ಕೆ ಕಲಿಯುಗದಲ್ಲಿ ಈ ಯುದ್ಧ, ರಾಯಟ್ಸು ಬೇಕು ಅಂತ ಆಯೋಜಿಸ್ತಾ ಇರೋದು. ಯಾಕೆಂದರೆ ಮನುಷ್ಯರು ಅಷ್ಟೇ ಪ್ರಮಾಣದಲ್ಲಿ ಸಾಯ್ಲಿ ಅಂತ. ಆವಾಗಲೇ ಆ ಎನರ್ಜಿ ಬ್ಯಾಲೆನ್ಸ್ ಆಗೋದು. ಅವರು ಪ್ರಾಣಿ ಹತ್ಯೆಯನ್ನು ನಿಲ್ಲಿಸ್ತಾ ಇಲ್ಲ, ಅದಕ್ಕೆ ನರ ಬಲಿನೂ ನಿಲ್ತಾ ಇಲ್ಲ. ಮನುಷ್ಯರು ಅಶ್ ಅದೇ ಪ್ರಮಾಣದಲ್ಲಿ ಸಾಯ್ತಾ ಇದ್ದಾರೆ ಬೇಕಾಬಿಟ್ಟಿಯಾಗಿ. ಲೈಕ್ ವಿನಾಕಾರಣ ಜನರು ಯಾತಕ್ಕೆ ಸಾಯ್ತಾ ಇದ್ದಾರೆ ಯುದ್ಧದಲ್ಲಿ ಅಲ್ಲಿ ಇಲ್ಲಿ ಎಲ್ಲ? ಯಾಕೆ ಅಂದರೆ ಇದು ಕಲಿಯುಗದಲ್ಲಿ ಬೇಕು ಅಂತ ಮಾಡ್ತಾ ಇರೋದು. ಸೊ ಈ ಎನರ್ಜಿ ಇಂಬ್ಯಾಲೆನ್ಸ್ ಕರೆಕ್ಟ್ ಆಗಬೇಕು ಅಂದರೆ ಪ್ರಾಣಿ ಹತ್ಯೆ ನಿಂತಾಗ ಮನುಷ್ಯರ ಹತ್ಯೆಯೂ ನಿಲ್ಲುತ್ತೆ. ಸೊ ಇದೇ ಕಾರಣಕ್ಕೆ ಇದು ತುಂಬ ಮುಖ್ಯವಾದ ಕಾರಣ ಯಾತಕ್ಕೆ ನಾವು ಸಸ್ಯಾಹಾರವನ್ನೇ ಸೇವನೆ ಮಾಡಬೇಕು ಕಲಿಯುಗದಲ್ಲಿ. ಅದಕ್ಕೇನೆ ಕಲಿಯುಗದಲ್ಲಿ ಇದು ವರ್ಜಿತ ಅಂತ ಋಷಿಗಳು ಮುಂಚೆನೇ ಹೇಳ್ಬಿಟ್ಟಿದ್ರು, ಕಲಿಯುಗದಲ್ಲಿ ಮಾಂಸ ಸೇವನೆ ವರ್ಜಿತ ಅಂತ. ಸೊ ಈ ಕಾರಣಗಳಿಗೆ ಸಸ್ಯಾಹಾರವನ್ನೇ ಆಯ್ಕೆ ಮಾಡ್ಕೊಳ್ಳೋಣ ಅಂತ ಆ ಕಡೆ ನಮ್ಮ ಪಯಣ ಇರಲಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಧನ್ಯವಾದ.